ನಟ ದರ್ಶನ್ಗೆ ಜೈಲೋ ಬೇಲೋ ಅನ್ನೋದು ಇಂದೇ ನಿರ್ಧಾರ ಆಗುತ್ತೆ. ಸ್ಯಾಂಡಲ್ವುಡ್ ‘ದಾಸ'ನ ಪಾಲಿಗೆ ಇವತ್ತು ಬಿಗ್ ಡೇ ಅಂತಾನೆ ಹೇಳ್ಬೋದು. ದರ್ಶನ್ಗೆ ಬೇಲ್ ರದ್ದಾಗುತ್ತಾ ಅಥವಾ ಮುಂದುವರಿಯುತ್ತಾ? ವಿದೇಶ ಪ್ರವಾಸದಲ್ಲಿರ್ತಕ್ಕಂಥ ನಟ ದರ್ಶನ್ಗೆ ಜಾಮೀನು ಟೆನ್ಷನ್ ಶುರುವಾಗಿದೆ. ಇದೀಗ ಥೈಲ್ಯಾಂಡಲ್ಲಿ ನಟ ದರ್ಶನ್ ಜಾಲಿ ಮೂಡಲ್ಲಿದ್ದಾರೆ. ಆದರೆ ಅವರ ಬೇಲ್ ಭವಿಷ್ಯ ಇಂದು ನಿರ್ಧಾರ ಆಗುತ್ತೆ. The devil shooting ನಲ್ಲಿರ್ತಕ್ಕಂಥ ದರ್ಶನ್ಗೆ ಜಾಮೀನು ಢವ ಢವ ಶುರುವಾಗಿದೆ. ದರ್ಶನ್ ಗೆಳತಿ ಪವಿತ್ರ ಗೌಡ ಸೇರಿ ಏಳು ಆರೋಪಿಗಳಿಗೂ ಕೂಡ ಇಂದು ಮಹತ್ವದ ದಿನ. ನಟ ದರ್ಶನ್ ಗೆಳತಿ Pavithra Gowda, R Nagaraju, M Lakshman, Anukumar alias Anu, Jagadish alias Jagga, Pradosh ರಾವ್ಗೆ ಸಂಕಷ್ಟ ಎದುರಾಗಿದೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಎ ಟೂ ಆಗಿರ್ತಕ್ಕಂಥ ನಟ ದರ್ಶನ್ ಇಂದು ಸುಪ್ರೀಂ ಕೋರ್ಟ್ ಅಲ್ಲಿ ನಟ ದರ್ಶನ್ ಜಾಮೀನು ಭವಿಷ್ಯ ನಿರ್ಧಾರ ಆಗುತ್ತೆ. ಮೊನ್ನೆ ಇತ್ತು, ಮತ್ತೆ ಇವತ್ತಿಗೆ ಮುಂದೂಡಿದ್ದಾರೆ. ಇವತ್ತು ಏನು ಆಗುತ್ತೆ, ಜಾಮೀನು ಭವಿಷ್ಯ ಇವತ್ತು ನಿರ್ಧಾರ ಆಗತ್ತೆ. ಜೈಲೋ ಬೇಲೋ ಅನ್ನೋದು ಇವತ್ತು ಗೊತ್ತಾಗತ್ತೆ. ಹಾಗಾದ್ರೆ ದರ್ಶನ್ ಬೇಲ್ ರದ್ದಾಗಬಹುದಾ ಅಥವಾ ಮುಂದುವರಿಬಹುದಾ? ಇದೀಗ ನಟ ದರ್ಶನ್ the devil shooting ನಲ್ಲಿ ಬ್ಯುಸಿಯಾಗಿದ್ದಾರೆ, ವಿದೇಶ ಪ್ರವಾಸದಲ್ಲಿದ್ದಾರೆ. ಥೈಲ್ಯಾಂಡ್ ಅಲ್ಲಿ ಶೂಟಿಂಗ್ ನಡೀತಾ ಇದೆ. ಅದರ ಜೊತೆಗೆ ದರ್ಶನ್ ಗೆಳತಿ ಪವಿತ್ರ ಗೌಡ ಸೇರಿ ಏಳು ಆರೋಪಿಗಳಿಗೂ ಕೂಡ ಇವತ್ತು ಮಹತ್ವದ ದಿನ.